ಹಾಯ್, ನಮಸ್ಕಾರ ಎಲ್ಲರಿಗೂ. ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು ಇನ್ಸ್ಟಂಟ್ ಇನ್ಸ್ಟಂಟಾಗಿ ಮಾಡು ಮೂಡೆ ಮಾಡುವ, ಅಷ್ಟಮಿಗೆ ಮಾಡುವಂಥ ಮೂಡೆಯನ್ನು ಮಾಡುವ. ಹೇಗೆ ಮಾಡುವುದಂತ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ತುಂಬ ಸುಲಭವಾಗಿ ಸಹ ಆಗ್ತದೆ. ಈ ರೆಸ್ ಈ ಈ ಈ ಟ್ರಿಕ್ಸಲ್ಲಿ ಮಾಡಿದರೆ ನಿಮಗೆ ತುಂಬ ಸುಲಭವಾಗಿ ಮತ್ತು ತುಂಬ ಈಸಿಯಾಗಿ ಆಗ್ತದೆ. ಒಮ್ಮೆ ನೀವು ಈ ಇದರ ಹೀಗೆ ಟ್ರೈ ಮಾಡಿ. ಸೊ ಯಾರಿಗೆಲ್ಲ ಈ ನನ್ನ ಮೂಡೆ ರೆಸಿಪಿ ಇಷ್ಟ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ವಿಸಿಟ್ ಮಾಡ್ತಾಯಿದ್ರೆ ನಿಮ್ಮ ನೀವು ಚೆನ್ನ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ಸೊ ನಾವೀಗ ಸ್ಟಾರ್ಟ್ ಮಾಡುವ. ಹೇಗೆ ಮಾಡೋದಂತ ನಾನು ನಿಮಗೆ ನಾನು ತೋರಿಸ್ತೇನೆ. ಈಗ ನಾವು ನಾನು ಎರಡು ಕೆ ಜಿಯಷ್ಟು ಎದುರು ಬಲಂತೆ ಅಂತ ತಗೊಂಡಿದ್ದೇನೆ. ಎದುರು ಬಲಂತೆ, ಖಾಲಿ ಬಲಂತೆ ಅಲ್ಲ, ಎದುರು ಬಲಂತೆ ಅಂತ ಉಂಟಲ್ಲ, ಅಂಥದ್ದು ಆ ಅಕ್ಕಿ ಅಂತ ತಗೊಂಡಿದ್ದೇನೆ ನಾನು. ಮತ್ತು ಈ ಎರಡು ಕೆ ಜಿ ಅಕ್ಕಿಗೆ ನಾನು ಅರ್ಧ ಕೆ ಜಿಯಷ್ಟು ಉದ್ದನ್ನು ತಗೊಂಡಿದ್ದೇನೆ, ಉದ್ದಿನ ಬೇಳೆಯನ್ನು ಅರ್ಧ ಕೆ ಜಿಯಷ್ಟು. ನಾನು ಮೆಜರ್ಮೆಂಟ್ ಮಾಡಬೇಕಂತ ಏನಿಲ್ಲ, ನಾನು ಅದ್ರ ಲೋಟದಲ್ಲಿ ಮಾಡಿ ನಿಮಗೆ ತೋರಿಸ್ತೇನೆ ಮೆಜರ್ಮೆಂಟು. ನಾನು ಅದರಲ್ಲಿ ಒಟ್ಟು ಆಲ್ಮೋಸ್ಟ್ ಒಂದು ಹತ್ತು ಲೋಟ ಆಗಿದೆ ಇದರಲ್ಲಿ ನಾನು. ಮತ್ತು ಮೂರು ಲೋಶ ಮೂರು ಲೋಟದಷ್ಟು ನಾನು ಉದ್ದು ಹಾಕಿದ್ದೇನೆ. ಯಾಕಂದರೆ ಇದು ಈಗ ನಾನು ಎರಡು ಕೆ ಜಿ ಎದುರು ಬಲಂತೆ ಮತ್ತು ಅರ್ಧ ಕೆ ಜಿ ಉದ್ದನ್ನು ಹಾಕಿ ನಾನೀಗ ಇದನ್ನು ಚೆಂದ ಮಾಡಿ ತೊಳೆದಿ ತೊಳೆದಿರ್ತೇನೆ. ಯಾಕಂದರೆ ಯಾಕಂದರೆ ಇದು ಒಂದು ಎಂಟು ಗಂಟೆ ಆದರೂ ನೆನಿಬೇಕು, ಎಂಟಲ್ಲ ಒಂದು ಐದು ಆರು ಗಂಟೆ ನೆನಿಬೇಕು. ಯಾಕಂದರೆ ಇದು ಎದುರು ಬಳಂತೆಲ್ಲ, ಇದು ಇದಂದರೆ ಇಲ್ಲದ್ರೆ ಹುಡಿ ಆಗ್ತದೆ ಅಕ್ಕಿ. ಅದಕ್ಕೋಸ್ಕರ ನೋಡಿ ಈಗ ಚೆಂದ ಮಾಡಿ ನಾನಿದನ್ನು ಒಂದು ಆರು ಏಳು ಸಲ ನಾನಿದನ್ನು ವಾಶ್ ಮಾಡ್ತೇನೆ. ಹಾಗೆಯೇ ನೋಡಿ ಉದ್ದು ಸಹ ನಾನಷ್ಟೇ ಈ ಲೋಟದಲ್ಲಿ ಮೂರು ಮೂರು ಲೋಟದಷ್ಟು ಹಾಕಿದ್ದೇನೆ. ಅಂದರೆ ಮೆಜರ್ಮೆಂಟ್ ಪ್ರಕಾರ ನಾನು ಹೇಳಿದ್ದು. ನಾನು ಅರ್ಧ ಕೆ ಜಿ ಫುಲ್ ಅರ್ಧ ಕೆ ಜಿ ಹಾಕಿದ್ದೇನೆ. ಮತ್ತು ನಾನು ಎರಡು ಕೆ ಜಿ ಎದುರು ಬಲಂತೆ ಹಾಕಿದ್ದೇನೆ. ನಾನು ಅಕ್ಕಿ ಊಟ ಮತ್ತು ಎದುರು ಬಲಂತೆ ಅಂದರೆ ಅರೆ ಅರೆ ಬಲಂತೆ ಅಂತ ಹೇಳ್ತಾರಲ್ಲ ಅದಕ್ಕೆ. ಮತ್ತು ನಾನು ಅಕ್ಕಿದ್ದು ಏನೂ ಹಾಕಲಿಲ್ಲ, ನಾನು ಖಾಲಿ ಬೆಲ್ತಿಗೆಲ್ಲ ಏನು ಹಾಕಲಿಲ್ಲ. ಅರೆ ಅರೆ ಬಲಂತೆ ಮತ್ತು ಉದ್ದನ್ನು ಮಾತ್ರ ನಾನು ಹಾಕಿದ್ದನ್ನು ಈಗ ನಾನು ಚೆಂದ ಮಾಡಿ ವಾಶ್ ಮಾಡಬೇಕು. ಯಾಕಂದರೆ ಇದು ನಾವೊಂದು ಏಳೆಂಟು ಸಲ ನಾವು ವಾಶ್ ಮಾಡಬೇಕು, ಇಲ್ಲಾಂದರೆ ಇದು ನಮಗೆ ಎರಡು ಮೂರು ದಿವಸ ಎಲ್ಲ ಇಡಲಿಕ್ಕೆ ಆಗುವುದಿಲ್ಲ ಈ ಈ ಮೂಡೆಯನ್ನು, ಇಲ್ಲಾಂದರೆ ಅದು ಹುಳಿ ಬರ್ತದೆ. ಅದಕ್ಕೋಸ್ಕರ ಈಗ ನಾನು ಇದನ್ನೊಂದು ಉದ್ದನ್ನು ಮತ್ತು ಇದನ್ನು ಸಹ ಒಂದು ಐದು ಗಂಟೆ ಒಂದು ಆರು ಗಂಟೆ ನೆನೆಸ್ತೇನೆ. ಮತ್ತೊಂದು ಏಳೆಂಟು ಸಲ ನಾನು ಇದರದ್ದು ನೀರನ್ನು ತೆಗಿತೇನೆ. ಮತ್ತು ತುಂಬ ಹೊತ್ತು ತುಂಬ ಗಂಟೆ ನೆನೆಸೋದು ಸಹ ಬೇಡ. ಈಗ ನೋಡಿ, ನಾನೀಗ ಒಂದು ಏಳೆಂಟು ಸಲ ನೆ ತೊಳೆದು ಈಗ ನಾನಿದನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಇನ್ನಿದನ್ನು ನಾವು ಎಂಟು ಸಲ ಇದು ಇದು ಎಂಟು ಗಂಟೆ ಆಗಲಿ, ಆದ ನಂತರ ನಾವು ಇದಕ್ಕೆ ಇನ್ನು ತೆಗೆದು ನಾವು ಮತ್ತೆ ಗ್ರೈಂಡ್ ಮಾಡುವ ಇದನ್ನು. ಈಗ ಎಂಟು ಗಂಟೆ ಆಗಲಿ, ಅದಕ್ಕೋಸ್ಕರ ನಾವೀಗ ಅದಕ್ಕೆ ಬಾಯಿ ಮುಚ್ಚಿ ಇಡುವ ಚೆಂದ ಮಾಡಿ. ಮತ್ತು ನಾವು ಅದನ್ನು ಪುನಃ ಕಡಿಯುವಾಗ ಒಂದು ಎರಡು ಸಲ ಕ್ಲೀನ್ ಮಾಡಿದರೆ ಸಾಕು.
ಈಗ ನಿನ್ನೆ ನಾನು ಒಂದು ಆರು ಗಂಟೆ ಚಂದ ಇದನ್ನು ನೆನೆ ಹಾಕಲಿಕ್ಕೆ ಇಟ್ಟು ಹಾಕಿದ್ದೇನೆ.
ನೋಡಿ ಈಗ ಎಷ್ಟು ಚೆಂದ ನೋಡಿ ನುವಿದಿದೆ ನೋಡಿ. ಈಗ ಒಂದು ಎಂಟು ಗಂಟೆ ಆಗಿದೆ, ಈಗ ತುಂಬ ಚೆಂದಾಗಿ ನುವಿದಿದೆ ಇದು.
ಈಗ ಒಂದು ಎರಡು ಸಲ ನಾವು ಅದನ್ನು ಕ್ಲೀನ್ ಮಾಡುವ ಅಷ್ಟೇ ಸಾಕು, ಮತ್ತೆ ಬೇಡ. ಅಂದರೆ ನಿನ್ನೆ ರಾತ್ರಿ ನಾವು ಅದನ್ನು ಒಂದು ಐದಾರು ಸಲ ಕ್ಲೀನ್ ಮಾಡಿ ಆದ ನಾನು ಅದನ್ನು ನೆನೆಯಲಿಕ್ಕೆ ಇಟ್ಟು.
ಸೊ ಈಗ ನಾವು ಅದನ್ನು ಒಂದೆರಡು ಸಲ ಪುನಃ ನಾವು ಅದನ್ನು ತೆಗೆಯುವ, ಅದರ ನೀರನ್ನು ನೀರನ್ನು ತೆಗೆದು ಮತ್ತೆ ನಾವು ಗ್ರೈಂಡರಿಗೆ ಹಾಕಿ ಗ್ರೈಂಡ್ ಮಾಡುವ.
ಈ ಉದ್ದನ್ನು ಸಹ ಹಾಗೆ ಒಂದು ಎರಡು ಸಲ ಕ್ಲೀನ್ ಮಾಡುವ, ಮತ್ತು ನಾವು ಗ್ರೈಂಡ್ ಮಾಡುವ.
ನೋಡಿ, ಉದ್ದು ಸಹ ಹಾಗೆ ಚೆಂದ ದೊಡ್ಡದಾಗಿದೆ.
ನಿಮಗೆ ಹೇಗೆ ಮಾಡೋದಂತ ನಾನು ಈಗ ತೋರಿಸ್ತೇನೆ.
ಅದಕ್ಕೆ ಹೇಳುದು ನಾನು ಏಳೆಂಟು ಗಂಟೆ ಬೇಡ, ಒಂದು ಐದು ಆರು ಗಂಟೆ ಸಾಕು, ಇಲ್ಲದ್ರೆ ಅದು ಹುಡಿ ಹುಡಿ ಆಗ್ತದೆ. ಅದಕ್ಕೋಸ್ಕರ ಈಗ ನೋಡಿ, ಈಗ ನಾನು ಗ್ರೈ ಗ್ರೈಂಡರಿಗೆ ಫಸ್ಟಿಗೆ ನಾನು ಅರೆಬೊಳಂತೆಯನ್ನು ಹಾಕ್ತೀನಿ. ಅರೆಬೊಳಂತೆ ಸ್ವಲ್ಪ ಸ್ವಲ್ಪ ಹಾಕುವ, ಒಂದು ಎರಡು ಸ ಎರಡು ಪಾಲು ಮಾಡಿ ಹಾಕುವ, ಯಾಕಂದರೆ ಅದು ಇಲ್ಲದ್ರೆ ತುಂಬ ಆದರೆ ಲೋಡ್ ಆಗ್ತಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಚೆಂದ ಇದು ಸಣ್ಣ ಆಗ್ತಾ ಉಂಟು. ಇದು ತುಂಬ ಸಣ್ಣ ಆಗಬಾರ್ದು. ಮತ್ತು ಇದಕ್ಕೆ ನಾವೀಗ ಗ್ರೈಂಡ್ ಗ್ರೈಂಡ್ ಮಾಡುವಾಗ ಒಂದು ಎರಡು ಸ್ಪೂನ್ನಷ್ಟು ನಾನು ಉಪ್ಪು ಉಪ್ಪಿನ ಹುಡಿ ಸಹ ಹಾಕಿದೆ, ಎರಡು ಸ್ಪೂನ್ನಷ್ಟು. ಮತ್ತು ನಾವು ಇದನ್ನು ತುಂಬ ಗ್ರೈಂಡ್ ಮಾಡಬಾರ್ದು. ಇದು ನಮಗೆ ಸಜ್ಜಿಗೆ ಇದರ ಸಜ್ಜಿಗೆ ರವೆ ಉಂಟಲ್ಲ, ದೊಡ್ಡ ಸಜ್ಜಿಗೆ ರವೆ, ಹಾಗೆ ನಾವು ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಈಗ ನಾನೊಂದು ಇದು ಸ್ಟೀಲಿದು ಬ ಇದು ಅಲ್ಯೂಮಿನಿಯಂ ಇದು ದೊಡ್ಡ ಕರ ಉಂಟು. ಈ ಕರವನ್ನು ಮೊದಲು ನಾನು ಗ್ಯಾಸಿಗೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದ್ದೇನೆ. ಅದರಲ್ಲಿರುವ ನೀರಿನ ಪಸೆಯನ್ನೆಲ್ಲ ನಾನು ತೆಗೆದಿದ್ದೇನೆ. ತೆಗೆದು ಅದನ್ನು ಸ್ವಲ್ಪ ನಾನು ಡ್ರೈ ಮಾಡಿಕೊಂಡು ಬಂದಿದ್ದೇನೆ. ಈಗ ನೋಡಿ, ಈಗ ನಾನು ತುಂಬ ಸಣ್ಣ ಮಾಡಲಿಲ್ಲ, ಜಸ್ಟ್ ನಿಮಗೆ ರವೆ ರವೆ ಥರ ಬೇಕು, ಅದಕ್ಕೋಸ್ಕರ ಹಾಗೆ ಮಾಡೋದು. ಈಗ ಇದನ್ನು ಮಾತ್ರ, ಈ ಉದ್ದನ್ನು ಮಾತ್ರ ತುಂಬ ನೈಸ್ ಮಾಡಬೇಕು, ಯಾಕಂದರೆ ಸ್ವಲ್ಪವೂ ನಮಗೆ ಅದು ಅಗಿಲಿಕ್ಕೆ ಸಿಗಬಾರ್ದು. ಅದಕ್ಕೋಸ್ಕರ ನಾನು ನಾವು ಅರೆಬೊಲಂತೆ ಉಂಟಲ್ಲ, ಅದನ್ನು ರವೆ ರವೆ ಥರ ಮಾಡಬೇಕು. ಚಿಕ್ಕ ರವೆ ಅಲ್ಲ, ದೊಡ್ಡ ರವೆ ಥರ ಮಾಡಬೇಕು. ಹಾಗಾದರೆ ನಮಗೆ ಅದು ತಿನ್ನುವಾಗ ತುಂಬ ಚೆಂದ ಆಗ್ತದೆ. ಈಗ ಇದೆಲ್ಲ ಕಡ್ದಾಯಿತು. ಈಗ ನಾವು ಇದಕ್ಕೆ ಇದನ್ನು ಸ್ವಲ್ಪ ಇದನ್ನೊಂದು ಬಂದ ಮಾಡಲಿಕ್ಕೆ ಇದು ಸ್ವಲ್ಪ ಇದನ್ನು ಫುಲ್ಲು ನಾವು ಇದನ್ನು ಕೈಯಲ್ಲೇ ಹಾಕಿಸಬೇಕು. ಯಾಕಂದರೆ ಇದು ಅದರಲ್ಲಿದ್ದ ಎಲ್ಲ ಈ ಉದ್ದಿನ ಹಿಟ್ಟೆಲ್ಲ ಚೆಂದ ಇದು ಮಾಡಬೇಕು. ನಾವು ತುಂಬ ಇದನ್ನು ಕೈಯಲ್ಲಿ ಆಡಿಸಬೇಕು. ಅದಕ್ಕೋಸ್ಕರ ನೋಡಿ, ನಾವು ಅದರಲ್ಲಿ ಅದರ ತಲೆ ಎಲ್ಲ ಹಿಡ್ದು ಬಂದ ಉಂಟಲ್ಲ, ತಲೆ ಎಲ್ಲ ಹಿಡ್ದಿರ್ತದೆ, ಅದನ್ನೆಲ್ಲ ನಾವು ಚೆಂದ ಮಾಡಿ ಕೈಯಲ್ಲಿ ತುಂಬ ಇದು ಮಾಡಿ ಹಾಕಬೇಕು. ಮತ್ತು ಇದಕ್ಕೆ ಎರಡು ಒಂದು ಮೂರು ಸ್ಪೂನ್ನಷ್ಟು ಸಕ್ಕರೆ ಹಾಕಬೇಕು. ನಾನು ಏನು ಇಷ್ಟು ಏನೂ ಹಾಕಲಿಲ್ಲ, ಇದಕ್ಕೆ ಹಾಕೋದಿಲ್ಲ. ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಹಾಕಬೇಕು. ಇದು ಇದು ನಾವು ಅದನ್ನೀಗ ಇದು ಮಾಡುವಾಗ ಬಂದ ಬ ಬಂದ ಬರಿಸಲಿಕ್ಕೆ ನಾವೀಗ ಇಡ್ತೇವಲ್ಲ ಆಗ. ಸೊ ಈಗ ನೋಡಿ, ಈಗ ಚೆಂದ ನಾವು ಅದನ್ನು ಕುಲುಕಿಸ್ಬೇಕು. ಯಾಕಂದರೆ ಅದು ಚೆಂದ ನಾವು ಅದನ್ನು ಹಾ ಒಡೆದು ಒಡೆದು ಹಾಕಬೇಕಂದ್ರೆ ಅದನ್ನು ಕಲಸಿ ಕಲಸಿಡುವುದು ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಚೆಂದ ಅದನ್ನು ನಾವು ಕಲಸಬೇಕು. ಕೈಯಲ್ಲಿ ಸ್ವಲ್ಪ ನೊರೆ ನೊರೆ ಬರುವ ಹಾಗೆ ನಾವು ಅದನ್ನು ಕಲಸಿ ಕಲಸಬೇಕು. ಸೊ ಮತ್ತು ಸ್ವಲ್ಪ ಅದು ದಪ್ಪ ಉಂಟು, ಅದನ್ನು ಸ್ವಲ್ಪ ತೆಳು ಮಾಡಬೇಕು. ಯಾಕಂದರೆ ಆ ಬಂದದಲ್ಲಿ ಉಳಿದಂಥ ಚಿಕ್ಕ ಸ್ವಲ್ಪ ಸ್ವಲ್ಪ ಬಂದುಂಟು, ಅದಕ್ಕೆ ಸ್ವಲ್ಪ ನೀರು ಮಾಡಿ ಅದನ್ನೀಗ ಸ್ವಲ್ಪ ತೆಳು ಮಾಡಿಕೊಳ್ಬೇಕು. ತುಂಬ ದಪ್ಪ ಬೇಡ, ಸ್ವಲ್ಪ ಮೀಡಿಯಮ್ ಥರ. ತುಂಬ ತೆಳು ಸಹ ಕಲಸಿಡಬೇಡಿ, ಯಾಕಂದರೆ ಅದು ಬಂದು ಬರುವುದಿಲ್ಲ ಅಷ್ಟು. ಸ್ವಲ್ಪ ಮೀಡಿಯಮ್ ಆಗಿ, ತುಂಬ ದಪ್ಪ ಸಹ ಬೇಡ. ನಮ್ಮದು ಮೂಡೆಗೆ ಮೈಸುವಷ್ಟು ದಪ್ಪ ಬೇಕು. ಈಗ ನೋಡಿ, ಚೆಂದ ಹಾಕಿ ಹಾಕಿ ಇದು ಕಲಸಬೇಕು. ನಾವು ಕಲಸಿ ಕಲಸಿ ಉಂಟಲ್ಲ, ಅದ್ರ ನೊರೆ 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 ಥರ ಬರಬೇಕು, ಹಾಗೆ ಮಾಡಬೇಕು. ಈಗ ನೋಡಿ, ಈಗ ಚೆಂದ ಕಲ್ ಕಲಸೆಲ್ಲ ಆಯಿತು. ಆ ಈ ಹದದಲ್ಲಿ ಸಾಕು, ಬಂದರೆ ಸಾಕು. ಯಾಕಂದರೆ ಮತ್ತು ಇನ್ನು ನೀರು ಹಾಕೋದು ಬೇಡ ಅದಕ್ಕೆ ನಾವು. ಸೊ ಮತ್ತು ನಾವು ಅದಕ್ಕೆ ಸ್ವಲ್ಪ ಬಂದ ಬರಿಸಲಿಕ್ಕೋಸ್ಕರ ನಮ್ಮದು ಸೈಂಟಿಫಿಕ್ ರೀಸನ್ ಅಂದರೆ ನಾವು ಅದು ಅದಕ್ಕೆ ದೀಪ ಇಡುವುದಂತ ಹೇಳ್ತಾರೆ. ಯಾಕೆಂದರೆ ಅದು ನಾವು ಒಳ್ಳೆ ಒಳ್ಳೆ ಕೆಲಸಕ್ಕೆಲ್ಲ ನಾವು ಅಷ್ಟಮಿ ಚೌತಿ ಹಾಗೆಲ್ಲ ಮಾಡೋದಾದರೆ ನಾವೀಗ ಅದಕ್ಕೊಂದು ದೀಪ ಇಟ್ಟು ಮಾಡೋದಂತ ಹಿಂದಿನ ಕಾಲದವರದೆಲ್ಲ ಹೇಳ್ತಾರೆ. ಈಗಿನ ರೀಸನಲ್ಲಿ ಅಂದರೆ ಅದು ಯಾಕೆಂದರೆ ಚಳಿಗಾಲ ಎಲ್ಲ ಉಂಟಲ್ಲ, ಮಳೆ ಎಲ್ಲ ಬರ್ತದಲ್ಲ, ಅದಕ್ಕೋಸ್ಕರ ಅದಕ್ಕೆ ಆವಿ ಆಗಲಿಕ್ಕೆ ಬಿಸಿ ಆಗಲಿಕ್ಕೆ ಅದು ಬಂದ ಬರಲಿಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ನಾವೇನಾದರೂ ಆಗಲಿ ನಾವೊಂದು ಇನ್ ಒಂದು ನಮ್ಮ ಹಿಂದಿನವರ ಕಾಲದಿಂದ ಮಾಡುವಂಥ ಪದ್ಧತಿಯನ್ನು ನಾನು ಸಹ ಮಾಡ್ತಾ ಇದ್ದೇನೆ. ಸೊ ಈಗ ನೋಡಿ, ಈಗ ನಾವು ಅದಕ್ಕೊಂದು ಒಂದು ಸ್ವಲ್ಪ ಬಿಳಿ ಬಿಳಿ ಬಟ್ಟೆಯಲ್ಲಿ, ಬಿಳಿ ಬಟ್ಟೆ ಸಹ ಆಗ್ಬೋದು, ಯಾವುದು ಸಹ ಆಗ್ಬೋದು, ಬಿಳಿ ಬಟ್ಟೆಯಲ್ಲಿ ಈಗ ನಾವು ಅದನ್ನು ಕಟ್ಟಿಡಬೇಕು. ಕಟ್ಟಿಟ್ಟಾದ ನಂತರ ನಾವೀಗೊಂದು ಅದರಲ್ಲಿ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಅದನ್ನು ನೋಡಬೇಕು ಒಂದು ಎರಡು ಸಲ ಏನಾಗಿದೆ ಅಂತ. ಈಗ ನೋಡಿ, ಈಗ ನಾನು ಈಗ ತೆಗೆದು ಈಗ ನಾನು ನೋಡಿದೆ ನೋಡಿ, ಈಗ ಸು ಬಂದ ಬಂದಿದೆ ಮೇಲೆ, ಇದರದ್ದು ದೀಪ ಸಹ ಆರಿದೆ. ಯಾಕಂದರೆ ಅದು ಸ್ವಲ್ಪ ಹೊತ್ತಾಗುವಾಗ ಇದಾಗ್ತದೆ ಬಿಸಿ ಬಿಸಿ ಆದ ನಂತರ. ಈಗ ಅದನ್ನು ನಾವು ತೆಗಿಬೇಕು ನೋಡಿ, ಈಗ ಹೇಗೆ ಬಂದ ಹೇಗೆ ಇದು ಬಂದಿದೆ ನೋಡಿ, ಹಿಟ್ಟು ಹೇಗೆ ಮೇಲೆ ಬಂದಿದೆ ನೋಡಿ ಹಿಟ್ಟು. ಯಾಕಂದರೆ ನೋಡಿ ಅದರ ಅಡಿಯಲ್ಲಿ ಅಂಟಿಕೊಂಡಿದೆ, ಮತ್ತು ಈ ಜಾಗದಲ್ಲಿ ಹಿಟ್ಟು ಈಗ ಬಂದಿದೆ. ಈಗ ನಮಗೆ ಆಗ ಇಟ್ಟದಿಂದ ಸ್ವಲ್ಪ ಮೇಲೆ ಬಂದಿದೆ ಹಿಟ್ಟು. ಹಾಗೆ ನೋಡಿ ನಾವು ಮತ್ತು ತುಂಬ ತುಂಬ ಅದನ್ನು ಇದನ್ನು ಕೈಲಿ ಹಾಕಿ ನಾವು ತಿರುಗಿಸೋದು ಬೇಡ. ಯಾಕಂದರೆ ಅದು ಇದು ನಾವು ಅದರ ಮೇಲೆ ಮೇಲಿಂದಲೇ ನಾವು ಅದನ್ನು ಹಾಕುವ ಮೂಡೆಗೆ ಮೇಲೆ ಮೇಲಿಂದಲೇ ಹಾಕುವ, ನಾವು ಅದನ್ನು ಕೈ ಇದು ಚೌಂಟೆ ಹಾಕಿ ನಾವು ಅದನ್ನು ತಿರುಗಿಸೋದು ಸಹ ಬೇಡ. ನೋಡಿ ತುಂಬ ಚೆಂದ ಬಂದಿದೆ ಬಂದ. ಆಗ ತೆಳಿಯಿದ್ದ ಬಂದ ಈಗ ದಪ್ಪ ಆಗಿದೆ. ಎಷ್ಟು ಚೆಂದ ಬಂದ ಬಂದಿದೆ ನೋಡಿ. ಏನೂ ಹಾಕಲಿಲ್ಲ ನಾನು, ಈಸ್ಟ್ ಹಾಕಲಿಲ್ಲ, ಏನೂ ಹಾಕಲಿಲ್ಲ. ನಾನು ಉದ್ದಿನ ಬೇಳೆ ಮತ್ತು ಸೊ ಅಕ್ಕಿಯನ್ನು ಮಾತ್ರ ಹಾಕಿ ನಾನು ಇಟ್ಟದ್ದು.
ಈಗ ನಾನೊಂದು
ತೊಂದರೆ ಕರೆಕ್ಟ್ ಇದ್ದೇನೆ. ಈಗ ತೊಂದರೆಯಲ್ಲಿ ನೋಡುವ. ಈಗ ಅದಕ್ಕೆ ನೀರು ಹಾಕುದು ಈಗ ನಾವು ಬೇಡ. ಈಗ ಈ ನಾನು ಈ ಮೂಡೆಯನ್ನು ನಾವು ಚೆಂದ ತೊಳಿಬೇಕು ಒಳಗೆಲ್ಲ. ಯಾಕಂದರೆ ಅದರ ಒಳಗೆಲ್ಲ ಏನಾದರೂ ಧೂಳು ಏನಾದರೂ ಕೀಟಗಳು ಕೂತ್ಕೊಂಡಿರ್ಬ ಇರ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಪೇಂಟೆಯಿಂದ ತಂದ ತಂದದ್ದನ್ನು ನಾವು ಹಾಗೆಯೇ ಮಾಡಬಾರ್ದು. ಅದನ್ನು ಚೆಂದ ಮಾಡಿದರೆ ಒಳಗಿದ್ದೆಲ್ಲ ಈಸ್ಟ್ ಸಾರಿ ಅದು ಬೂಸ್ಟಲ್ಲಿ ಇದ್ದದನ್ನೆಲ್ಲ ನಾವು ಚೆಂದ ನೀರಲ್ಲಿ ತೊಳೆದು ಆದ ನಂತರ ನಾವು ಇದಕ್ಕೆ ಇಡಬೇಕು. ಈಗ ನಾವು ಅದನ್ನು ಒಂದೊಂದೇ ಸೆಟ್ ಮಾಡಿ ಇಡಬೇಕು. ಯಾಕಂದರೆ ಅದನ್ನು ಇಡುವಾಗ ನಾವು ಜಾಗ್ರತೆಯಾಗಿ ಇಡಬೇಕು. ಸೊ ನಾವೀಗ ಅದನ್ನು ನಮಗಿಷ್ಟ ಬಂದಾಗೆ ಇಡಬಾರ್ದು. ನಾವು ಅದನ್ನು ಅದರ ಅಳತೆಗೋಸ್ಕರ ನೋಡಿಕೊಂಡು ನೋಡಿಕೊಂಡು ಇಡಬೇಕು, ಅದು ಹೇಗೆ ಕೂತ್ಕೊಳ್ತದೆ ಅಂತ. ಯಾಕಂದರೆ ಕೆಲವದು ಬಂದೆಲ್ಲ ನಾವು ಹಾಕಿ ಆದ ನಂತರ ಜಾರುವ ಸಾಧ್ಯತೆ ಸಹ ಉಂಟು. ಅದಕ್ಕೋಸ್ಕರ ನಾವು ಜಾಗ್ರತೆಯಲ್ಲಿ ಮಾಡಬೇಕು. ಮತ್ತು ಕೆಲವುದು ಅವರ ಇದರಲ್ಲಿ ನಾವು ಚೀಂಕ್ರ ಕಡ್ಡಿಯೆಲ್ಲ ಅದಕ್ಕೆ ತುರುಕಿಸಿರ್ತಾರಲ್ಲ ಈ ಮೂಡೆಗೆ, ಆ ಮೂಡೆಯಲ್ಲಿ ಕೆಲವು ಲೂಸಾಗಿರ್ತದೆ. ಅದು ಅದರಿಂದ ಸಹ ನಮಗೆ ಬಂದ ಹೊರಗೆ ಬರುವ ಚಾನ್ಸಸ್ ಇರ್ತದೆ ಕೆಲವು ಸಮ ಕೆಲವು ಟೈಮಲ್ಲೆಲ್ಲ. ಅದೆಲ್ಲ ನಾವು ನಮ್ಗೆ ಗೊತ್ತಿರುವುದಿಲ್ಲ, ನಾವು ಅಂಗಡಿಯಿಂದ ತಂದು ನಾವು ಮಾಡ್ತೇವೆ. ಹಾಗೆ ಅದು ಸಹ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಬೇಕಾಗ್ತದೆ. ಸೊ ಈಗ ನಾವೀಗ ನೋಡುವ ಅದಕ್ಕೆ ಬ ಇದನ್ನು ಹಿಟ್ಟನ್ನು ಅದಕ್ಕೆ ಹಾಕುವ.
ನೋಡಿ, ಹಿಟ್ಟು ಹಿಟ್ಟು ಚ ಚಂದ ಬಂದಿದೆ. ನಾವು ಅದನ್ನು ಅದಕ್ಕೆ ದೊಡ್ಡದೊಂದು ಪಾತ್ ಚೆಂಬು ಥರ ಉಂಟಲ್ಲ, ಅದನ್ನು ಇದು ಪಾಟೆ ಥರ ಇದ್ದದನ್ನು ಯೂಸ್ ಮಾಡುವ. ಯಾಕಂದರೆ ತುಂಬ ಅದರಲ್ಲಿ ಹಿಡಿತದೆ ನಮಗೆ. ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ಅದರಲ್ಲಿ ಒಂದು ಫುಲ್ ಬೌಲಷ್ಟು ಹಾಕಿ ಇದು ಮಾಡಿದರೆ ಆಗ್ತದಲ್ಲ, ಅದಕ್ಕೋಸ್ಕರ. ಈಗ ನಾವು ಅದಕ್ಕೆ ತೊಂದರೆಗೆ ನೀರೆಲ್ಲ ಹಾಕೋದೇನು ಬೇಡ. ಈಗ ನಾವೆಲ್ಲವನ್ನು ಹಿಟ್ಟನ್ನು ಇದಕ್ಕೆ ಹಾಕಿಕೊಳ್ಳುವ. ಆದ ನಂತರ ನಾವು ಅದಕ್ಕೆ ನೀರು ಹಾಕುವ. ಎಷ್ಟು ನೀರು ಬೇಕಂತ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಸ್ವಲ್ಪ ಜಾಗ್ರತೆ ಮಾಡಿ ಹಾಕಬೇಕು, ಯಾಕಂದರೆ ಇದು ಆಚೆ ಈಚೆ ಎಲ್ಲ ಬಿದ್ದರೆ ಅದು ಸಹ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನೋಡಿ, ಚಂದವಾಗಿ ಬಂದಿದೆ. ಕೆಳಗೆ ಸಹ ಬಿದ್ದರೂ ಸಹ ಉಬ್ತದೆ ಅದು. ಅದಕ್ಕೋಸ್ಕರ ಅದಕ್ಕೊಂದು ನಾನು ನಿಮಗೆ ಟ್ರಿಕ್ಸ್ ಹೇಳ್ತೇನೆ ಮತ್ತೆ. ನೋಡಿ, ಈಗೆಲ್ಲವನ್ನು ಹಾಕಿ ಆಯಿತು. ಈಗ ನಾನು ಅದಕ್ಕೊಂದು ಅರ್ಧ ಲೋಟದಷ್ಟು ನಾನು ನೀರು ಸಹ ಹಾಕಿದ್ದೇನೆ. ಈಗ ಪುನಃ ಪುನಃ ಅರ್ಧ ಲೋಟದಷ್ಟು ನಾನು ನೀರು ಹಾಕ್ತೇನೆ. ಸ್ವಲ್ಪವೇ ಹಾಕೋದು. ಸ್ವಲ್ಪ ಅದು ಬಿಸಿ ಆದ ನಂತರ ನಾವು ಅದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಸ್ವಲ್ಪ ನಾವು ಅದನ್ನು ಇಡುವಾಗ ಹಾಕಬೇಕು. ಆದ ನಂತರ ಸ್ವಲ್ಪ ಅದರ ಸ್ವಲ್ಪ ಬಿಸಿ ಮುಟ್ಟಿದ ನಂತರ ಪುನಃ ಒಂದು ಒಂದು ಎರಡು ಲೋಟದಷ್ಟು ನೀರು ಹಾಕಬೇಕು. ಹಾಕಿ ಆದ ನಂತರ ಅದನ್ನು ಮತ್ತೆ ಬಾಯಿ ಬಾಯಿ ಮುಚ್ಚಿ ಇಡಬೇಕು. ಈಗ ನಾವು ಅದಕ್ಕಿಂತ ಮೊದಲು ಅದಕ್ಕೊಂದು ಅದಕ್ಕೊಂದು ಸೊ ನಾವೀಗ ಎಂತ ಮಾಡಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಅದಕ್ಕೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಬೇಕು. ಯಾಕಂದರೆ ಈಗ ನಾವು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ನಾನು ಪುನಃ ಪುನಃ, ಯಾಕಂದರೆ ಈಗ ಬೇಯ್ತಾ ಬಂತದು ಹಿಟ್ಟು ಅದಕ್ಕೆ. ಸೊ ನಾವು ಎಣ್ಣೆ ಹಾಕೋದು ಯಾವ ಯಾವುದಕ್ಕಾದ್ರೂ ಇದರಲ್ಲಿ ಇದು ಹಿಟ್ಟು ಏನಾದರೂ ಕೆಳಗೆ ಬಂದರೆ ಅದು ಉರ್ಕಲ್ ಇದಾಗ್ತದೆ, ಮೇಲೆ ಬರ್ತದೆ ಹಿಟ್ಟೆಲ್ಲ. ಅದಕ್ಕೋಸ್ಕರ ನಾವು ಬಂದದಿಂದ ಅದು ಮೇಲೆ ಬರ್ತದೆ ಇದರಿಂದ. ಅದಕ್ಕೋಸ್ಕರ ನಾವು ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ನಾನು ಸೊ ನಾನು ಎಣ್ಣೆ ಹಾಕುವ ವೀಡಿಯೋ ಸ್ವಲ್ಪ ಮಿಸ್ ಆಯಿತು ನಿಮಗೆ. ಆದರೂ ನೀವು ಎರಡು ಸ್ಪೂನಷ್ಟು ಎಣ್ಣೆಯನ್ನು ನೀವು ನೀರಿಗೆ ಹಾಕಬೇಕು. ಯಾಕಂದರೆ ಅದು ಇಲ್ಲದ್ರೆ ಅದು ಉಬ್ ಉಬ್ತದೆ, ಅದಕ್ಕೋಸ್ಕರ. ಈಗ ನೋಡಿ, ಈಗ ಆಲ್ಮೋಸ್ಟ್ ನಮ್ಮದೆಲ್ಲ ಮೂಡೆಲ್ಲ ಆಯಿತು. ಸ್ವಲ್ಪ ಎಡೆಯಲ್ಲಿ ಸ್ವಲ್ಪ ಇದಾಗಿದೆ, ಕೆಲ ಒಂದು ಮೂಡೆ ಸ್ವಲ್ಪ ಲೀಕೇಜ್ ಆಗಿದೆ. ಅದು ಏನಾದರೂ ಅವರ ಮಾಡುವವರ ಮಿಸ್ಟೇಕ್ ಅಷ್ಟು ಮಿಸ್ಟೇಕ್ ಆಗಿರಬೇಕು. ಸೊ ಮತ್ತು ನಾಲ್ಕು ಮೂಡೆ ಚೆಂದ ಬಂದಿದೆ ನೋಡಿ. ಎಷ್ಟು ಚೆಂದಾದ ಮೂಡೆ ಆಗಿದೆ, ಎಷ್ಟು ಸಾಫ್ಟಾದ ಮೂಡೆ ಆಗಿದೆ. ತುಂಬ ಖುಷಿ ಆಯಿತು ನನಗೆ, ತುಂಬ ಟೇಸ್ಟ್ ಸಹ ಆಯಿತು. ನೋಡಿ ನೋಡಿ ಎಷ್ಟು ಸಾಫ್ಟ್ ಉಂಟು ನೋಡಿ, ಎಷ್ಟು ಸಾಫ್ಟ್ ಉಂಟು. ನೀವು ಸಹ ಹೀಗೆ ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ಈ ರೆಸಿಪಿಯನ್ನು ನಿಮಗೆ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ. ಮತ್ತು ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಸಹ ಹೀಗೆ ಮಾಡೋದನ್ನು ಮರಿಬೇಡಿ. ಮತ್ತು ಅದೇ ಬಂಧದಲ್ಲಿ, ಉಳಿದ ಬಂಧದಲ್ಲಿ ನಾನು ಕೊಟ್ಟಿಗೆಯನ್ನು ಸಹ ಮಾಡಿದ್ದೇನೆ. ಒಂದು ಏಳು ಎಂಟು ಕೊಟ್ಟಿಗೆಯನ್ನು ಸಹ ಮಾಡಿದ್ದೇನೆ ಅದರಲ್ಲಿ ನಾನು. ಮತ್ತು ಉಳಿದ ಬಂಧದಲ್ಲಿ ನಾನು ಇಡ್ಲಿಯನ್ನು ಸಹ ಮಾಡಿದ್ದೇನೆ. ಹಾಗೆ ನನಗೊಂದು ಎರಡೂವರೆ ಕೆ ಜಿಯಲ್ಲಿ ನನಗೆ ತುಂಬ ಇದು ಕೊಟ್ಟಿಗೆ ಮೂಡೆ ಎಲ್ಲ ಆಗಿದೆ. ಮೂಡೆ, ಕೊಟ್ಟಿಗೆ, ಇಡ್ಲಿ ಇಷ್ಟು ಬಗೆಯನ್ನು ನಾನು ಇದರಲ್ಲಿ ಟ್ರೈ ಮಾಡಿದ್ದೇನೆ. ಹಾಗೆಯೇ ನೀವು ಸಹ ಎರಡೂವರೆ ಕೆ ಜಿಯಷ್ಟು ಹಾಕಿ ನೀವು ಸಹ ಎಷ್ಟು ಆಗಿದೆ ಅಂತೇಳಿ ನಂಗೆ ಕಮೆಂಟ್ ಮಾಡಿ. ಮತ್ತು ಸೊ ನಿಮಗೆ ಇಷ್ಟ ಆದರೆ ಸಹ ಲೈಕ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿ, ಈಗ ನಾನು ಮೂಡೆಯನ್ನು ಇದು ಮಾಡ್ತಿದ್ದೇನೆ, ತೆಗಿತಾ ಇದ್ದೇನೆ. ಸ್ವಲ್ಪ ಸಹ ಎಲೆಗೆ ಅಂಟುವುದಿಲ್ಲ, ಯಾಕಂದರೆ ಅಷ್ಟು ಚೆಂದಾಗಿ ಬಂದಿದೆ ಅದು. ನೋಡಿ, ಸ್ವಲ್ಪವೂ ನಮಗೆ ಎಲೆಗೆ ಅಂಟುವುದಿಲ್ಲ ನೋಡಿ. ಸೊ ನೀವು ಸಹ ಹೀಗೆ ಟ್ರೈ ಮಾಡಿ. Okay, take care, bye.